ತನಗೆ ಹಸಿವಾಗುತ್ತಿದೆ ಎನ್ನುವ ಅರಿವು ಭೌತಿಕವಾದ್ದು, ಇನ್ನೊಬ್ಬರಿಗೆ ಹಸಿವಾಗುತ್ತಿದೆ ಎನ್ನುವ ಅರಿವು ಬೌದ್ಧಿಕವಾದ್ದು. ಆದರೆ ಇನ್ನೊಬ್ಬರ ಹಸಿವನ್ನು ತನ್ನ ಹಸಿವು ಎಂದುಕೊಳ್ಳುವುದು ಆಧ್ಯಾತ್ಮಿಕವಾದ್ದು. ಕೋವಿಡ್ ಅಲೆ ಬರುವುದಕ್ಕೆ ಮುಂಚೆ ಹೀಗೇನೆ ಸಾಣೆಹಳ್ಳಿ ಶ್ರೀಗಳ ನೇತೃತ್ವದಲ್ಲಿ ಮತ್ತೆ ಕಲ್ಯಾಣ ಅನ್ನುವಂಥ ಒಂದು ಅಭಿಯಾನ ಆರಂಭ ಆದಾಗಲೇ ನಮಗೆ ಕರ್ನಾಟಕದಲ್ಲಿ ಒಂದು ಹೊಸ ಸಂಚಲನ ಮೂಡ್ಲಿಕ್ಕಿದೆ. ಬಸವ ಧರ್ಮ, ಕನ್ನಡ ಧರ್ಮವನ್ನ ನಾವು ರಾಜ್ಯದ ಎಲ್ಲ ಕಡೆಗೆ ಮತ್ತೆ ಮತ್ತೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಕೋವಿಡ್ ಕಾರಣಕ್ಕಾಗಿ ಅದು ನಂತರದಲ್ಲಿ ಮುಂದುವರಿಯಲಿಲ್ಲ. ಆದರೆ ಈಗ ಇಡೀ ಒಕ್ಕೂಟವೇ ಇಡೀ ರಾಜ್ಯದ ಉದ್ದಗಲಕ್ಕೂ ಇದನ್ನ ತೆಗೆದುಕೊಂಡು ಹೋಗಿರುವಂಥದ್ದು ಬಹಳ ವಿಶೇಷವಾದ್ದು. ಮತ್ತು ಕೇವಲ Lingayat ಸಮುದಾಯವನ್ನು ಅಷ್ಟೇ ಅಲ್ಲದೆ ಎಲ್ಲ ಜಾತಿ ಧರ್ಮಗಳನ್ನ ಒಳಗೊಳ್ಳುವಂತ ಕೆಲಸವನ್ನ ಈ ಅಭಿಯಾನದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಲಾಗಿದೆ. ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನ ಸಂಯೋಜನೆ ಮಾಡಿದಂಥವರು ಒಬ್ರು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವ್ರು. ಮತ್ತು ಹಿರಿ ತಲೆಗಳನ್ನ ಯಾರಿಗೆ ಹೆಚ್ಚು ಪುರುಸೊತ್ತಿರುತ್ತೆ ಅವರನ್ನ ಮಾತ್ರ ತಲುಪುವಂತ ಕೆಲಸ ಮಾಡದೆ ಪ್ರತಿ ದಿನದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನ, ಕಾಲೇಜು ವಿದ್ಯಾರ್ಥಿಗಳನ್ನ, ವಿದ್ಯಾರ್ಥಿ ಯುವಜನರನ್ನ ತಲುಪುವಂತ ಒಂದು ಸಂವಾದ ಕಾರ್ಯಕ್ರಮವನ್ನ ಇಟ್ಕೊಂಡಿರೋದು ಇನ್ನೂ ವಿಶೇಷವಾದ್ದು. ಯಾಕೆ ಇದು ಇವತ್ತಿನ ದಿವಸ ಮುಖ್ಯ, ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ರೀತಿಯಾದಂತ ಒಂದು ಪ್ರಯತ್ನ ಮುಖ್ಯ ಅಂತಂದ್ರೆ ಎರಡು ಕಾರಣಕ್ಕಾಗಿ. ಒಂದು, ನಾನಾಗ್ಲೇ ಇದನ್ನ ಕನ್ನಡ ಧರ್ಮ ಅಂದೆ, ಪೂಜ್ಯ ಸಾಣೆಹಳ್ಳಿ ಗುರುಗಳು ಕೂಡ ಮಾತಾಡ್ತಾ ಇದನ್ನ ಬಸವ ಧರ್ಮವನ್ನ ಕನ್ನಡ ಧರ್ಮ ಅಂತ ಹೇಳಿದ್ರು. ಎಂಟ್ನೂರು ವರ್ಷಗಳ ಕೆಳಗಡೆ ಇವತ್ತು ನಾವು ಯಾವುದನ್ನ ಕರ್ನಾಟಕ ಅಂತ ಕರಿತಾ ಇದ್ದೀವಿ ಅದು ಒಬ್ಬ ರಾಜನ ಆಳ್ವಿಕೆಯಲ್ಲಿ ಇರಲಿಲ್ಲ, ಹತ್ತಾರು ಅಥವಾ ನೂರಾರು ಪಾಳೆಗಾರರ ಆಳ್ವಿಕೆಯಲ್ಲಿ ಇತ್ತು. ಮತ್ತು ಅವರೆಲ್ಲರನ್ನ ಬೆಸೆಯುವುದಕ್ಕೆ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಒಂದೇ ಜಾತಿಗೋ ಒಂದೇ ಧರ್ಮಕ್ಕೋ ಸೇರಿದವರು ಆಗಿರ್ಲಿಲ್ಲ. ಅವರೆಲ್ಲರನ್ನ ಬೆಸೆಯುವುದಕ್ಕೆ ಕಬ್ಬಿಣದ ಕಡಲೆಯಂತೆ ಇರುವಂತ ಭಾಷೆಯ ಸಾಹಿತ್ಯ ಸಾಕಾಗ್ತಾ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಈ ನಾಡಿನ ಉದ್ದಗಲಕ್ಕೂ ಇರ್ತಕ್ಕಂಥ ಜನಸಾಮಾನ್ಯರನ್ನ ತಲುಪೋದಕ್ಕೆ ಅತ್ಯಂತ ಸರಳ ಕನ್ನಡದಲ್ಲಿ ಬದುಕಿನ ಪಾಠಗಳನ್ನ ವಚನಗಳ ಮೂಲಕ ಹೇಳಿದಂತ ನೂರಾರು ಬಸವಾದಿ ಶರಣರು ಕನ್ನಡ ನಾಡನ್ನ ಒಂದುಗೂಡಿಸಿದ್ರು. ಕನ್ನಡ ರಾಷ್ಟ್ರೀಯತೆ ಅನ್ನೋದು ಒಂದು ಉಗಮ ಆಗಿರೋದು ಹನ್ನೆರಡನೇ ಶತಮಾನದಲ್ಲಿ. ಇದನ್ನ ಮತ್ತೊಮ್ಮೆ ನೆನೆಯುವಂತ ಕರ್ತವ್ಯ ನಮ್ಮೆಲ್ಲರದು ಆಗಿದೆ. ಆ ಕಾರಣಕ್ಕಾಗಿ ಇದು ಮುಖ್ಯ ಆಗಿದೆ. ಆದ್ರೆ ಅದೊಂದೇ ಕಾರಣಕ್ಕೆ ಮಾತ್ರ ಅಲ್ಲ, ಇನ್ನೊಂದು ಕಾರಣ ಕೂಡ ಇದೆ. ಇಡೀ ಪ್ರಪಂಚದಲ್ಲಿ ಕೆಲವೇ ಧರ್ಮಗಳು ಮಾತ್ರ ಇವತ್ತಿಗೂ ಕೂಡ ಲೌಕಿಕ ಬದುಕಿನ ಬಗ್ಗೆ, ಇವತ್ತು ನಾವು ಏನು ಬದುಕ್ತಾ ಇದ್ದೀವಿ ಈ ಲೋಕದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತೇವೆ. ಇನ್ನು ಹಲವಾರು ತತ್ವಗಳು, ಚಿಂತನೆಗಳು, ಧರ್ಮಗಳು ನಾವು ಸತ್ತ ನಂತರ ಏನಾಗ್ತೀವಿ ಅನ್ನೋದನ್ನ ತಲೆ ಕೆಡಿಸ್ಕೊಳ್ತೇವೆ.
ಯಾವುದನ್ನ ನಾವು ಆಧ್ಯಾತ್ಮ ಅಂತೀವಿ, ಅದು ಮನುಷ್ಯರನ್ನ ಪರಿವರ್ತಿಸಬೇಕು. ಅವರ ಒಳಗಡೆ ಇನ್ನೊಬ್ಬರ ಬಗ್ಗೆ ಒಂದು ಸಹಿಷ್ಣುತೆಯನ್ನ ಬೆಳೆಸಬೇಕು. ಅವರ ಒಳಗಡೆ ಇನ್ನೊಬ್ಬರ ನೋವಿಗೆ ಮರುಗ್ತಕ್ಕಂಥ ಗುಣವನ್ನ ತರಬೇಕು. ಅದನ್ನ ನಮ್ಮ ವಚನಗಳು ತಂದಿವೆ. ಹಾಗಾಗಿನೇ ಒಬ್ಬ ಧೀಮಂತ ಆಧ್ಯಾತ್ಮಿಕ ಚಿಂತಕರು ಹೇಳಿದಂತ ಒಂದು ಮಾತನ್ನ ನಾನಿಲ್ಲಿ ಹೇಳ ಬಯಸ್ತೀನಿ. ಯಾವುದು ಆಧ್ಯಾತ್ಮ ಅನ್ನೋದಕ್ಕೆ ಅವ್ರು ಹೇಳ್ತಾರೆ, ನನಗೆ ಹಸಿವಾಗ್ತಿದೆ ಅನ್ನುವಂಥ ತಿಳುವಳಿಕೆ, ಅರಿವು ಅದು ಭೌತಿಕವಾದ್ದು. ನನಗೆ ಹಸಿವಾಗ್ತಿದೆ ಅಂತ ಅನ್ಸುತ್ತೆ, ನನ್ಗೆ ಹೊಟ್ಟೆಯಲ್ಲಿ ಏನೋ ಒಂದು ಸಂಕಟ ಆಗುತ್ತೆ, ನನ್ಗೆ ಸುಸ್ತಾಗುತ್ತೆ, ಏನಾದ್ರೂ ತಿನ್ಬೇಕು ಅಂತ ಅನ್ಸುತ್ತೆ, ಇದು ಭೌತಿಕವಾದ್ದು. ಇನ್ನೊಬ್ಬರಿಗೆ ಹಸಿವಾಗ್ತಿದೆ ಅನ್ನುವಂಥದ್ರ ಅರಿವು ಏನಿದೆ ಅದು ಬೌದ್ಧಿಕವಾದ್ದು. ಪಕ್ಕದಲ್ಲಿದ್ದಾರೆ, ಅವ್ರನ್ನ ನೋಡಿದ್ರೆ ಅವ್ರಿಗೆ ಹಸಿವಾಗ್ತಿದೆ ಅಂತ ನನ್ಗೆ ಅನ್ನಿಸ್ತಾ ಇದೆ, ತುಂಬಾ ಹೊತ್ತಿಂದ ಅವ್ರೇನು ತಿಂದಿಲ್ಲ, ಇದು ಬೌದ್ಧಿಕವಾದ್ದು. ತನಗೆ ಹಸಿವಾಗುತ್ತಿದೆ ಎನ್ನುವ ಅರಿವು ಭೌತಿಕವಾದ್ದು, ಇನ್ನೊಬ್ಬರಿಗೆ ಹಸಿವಾಗುತ್ತಿದೆ ಎನ್ನುವ ಅರಿವು ಬೌದ್ಧಿಕವಾದ್ದು. ಆದರೆ ಇನ್ನೊಬ್ಬರ ಹಸಿವನ್ನು ತನ್ನ ಹಸಿವು ಎಂದುಕೊಳ್ಳುವುದು ಆಧ್ಯಾತ್ಮಿಕವಾದ್ದು. ಈ ಆಧ್ಯಾತ್ಮವನ್ನ ಉಣಬಡಿಸಿದ್ದು ಬುದ್ಧಗುರು. ಈ ಆಧ್ಯಾತ್ಮವನ್ನ ಈ ದೇಶದಲ್ಲಿ ಜನಸಾಮಾನ್ಯರ ಕಡೆ ತೆಗೆದುಕೊಂಡು ಹೋಗಿದ್ದು ಬಸವಾದಿ ಶರಣರು. ನಮ್ಮನ್ನ ಈ ದೇಶದಲ್ಲಿ ಮುನ್ನಡೆಸಿದಂತ ಇಪ್ಪತ್ತನೇ ಶತಮಾನದ ಮಹಾನ್ ರಾಜಕೀಯ ನಾಯಕರುಗಳು ಮಹಾತ್ಮ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಧ್ಯಾತ್ಮ ಕೂಡ ಇದೇ ಆಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿರ್ಲಿ ಅಥವಾ ಮಹಾತ್ಮ ಗಾಂಧಿ ಅವರಿರ್ಲಿ, ಪ್ರವಾದಿ ಮಹಮ್ಮದರಿರ್ಲಿ, Basavanna ನವರಿರ್ಲಿ, ಇವರೆಲ್ಲರೂ ಕೂಡ ರಾಜಸತ್ತೆಯ ಜೊತೆಗೆ ಅಧಿಕಾರ ಜೊತೆಗೆ ಸಂಘರ್ಷವನ್ನ ನಡೆಸಿದವರು. ಅದನ್ನ ನಡೆಸ್ತಾ ನಡೆಸ್ತಾ ಒಂದು ನಿಜ ಜೀವನದಲ್ಲಿ ಹೊಸ ಆಧ್ಯಾತ್ಮವನ್ನ ಕಟ್ಟಿಕೊಟ್ಟವರು. ನನ್ನ ಪ್ರಕಾರ ಇಪ್ಪತ್ತೊಂದನೇ ಶತಮಾನಕ್ಕೆ ಈ ಆಧ್ಯಾತ್ಮದ ಅಗತ್ಯ ಇದೆ. ಯಾಕೆ ಅಂದರೆ ನನ್ನ ಹಸಿವೇ ಹೆಚ್ಚು ಅನ್ನುವುದು ಸಮಾಜದಲ್ಲಿ ಮತ್ತು ರಾಜಕಾರಣದಲ್ಲಿ ಸಿಕ್ಕಾಪಟ್ಟೆ ಇದೆ. ನನ್ನ ಹಸಿವೇ ಹೆಚ್ಚು, ಇನ್ನೊಬ್ಬರ ಹಸಿವನ್ನ ನನ್ನ ಹಸಿವು ಅಂದುಕೊಳ್ಳೋದಲ್ಲ, ಮತ್ತು ಇನ್ನೊಬ್ಬರ ಹಸಿವನ್ನು ಅರಿಯುವ ಬೌದ್ಧಿಕ ತಿಳುವಳಿಕೆಯೂ ಇಲ್ಲ. ಬದಲಿಗೆ ನಾನು ಹೆಚ್ಚೆಚ್ಚನ್ನ ಸೇರಿಸ್ಕೊಳ್ಬೇಕು ಅನ್ನೋದು ಈ ಸಮಾಜದಲ್ಲಿ ಮತ್ತು ರಾಜಕಾರಣದಲ್ಲಿ ಸಾಕಷ್ಟಿದೆ. ರಾಜಕಾರಣಕ್ಕೆ Basavanna ನವರ ಅಧ್ಯಾತ್ಮ ಬರಬೇಕಿದೆ, ರಾಜಕಾರಣದಲ್ಲಿ ಬುದ್ಧ ಗುರುವಿನ ಅಧ್ಯಾತ್ಮ ಬೇಕಿದೆ, ರಾಜಕಾರಣದಲ್ಲಿ ಬಾಬಾ ಸಾಹೇಬರು ಮತ್ತು ಮಹಾತ್ಮ ಗಾಂಧೀಜಿಯವರು ಹೇಳಿದ ಆಧ್ಯಾತ್ಮ ಬೇಕಿದೆ. ಇದನ್ನ ಕನ್ನಡ ನೆಲಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಅತ್ಯುತ್ತಮವಾದಂತ ಒಂದು ಸಾಧನ ಅದು ಬಸವಾದಿ ಶರಣರು ಏನ್ ಹೇಳಿದಂತ ವಚನಗಳು ಮತ್ತು ತತ್ವ ಇದೆ, ಅದು ಅತ್ಯುತ್ತಮವಾದಂತ ಸಾಧನ. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ Basavanna ನವರನ್ನ ಈ ನಾಡಿನ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿರುವ ಸಂದರ್ಭದಲ್ಲಿ ವಚನಗಳನ್ನ ಪ್ರತಿ ಊರಿಗೆ, ಜಿಲ್ಲಾ ಕೇಂದ್ರಕ್ಕೆ ಅಲ್ಲ, ಪ್ರತಿ ಮನೆಗೆ ಮತ್ತು ಪ್ರತಿ ಮನಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಆಗಬೇಕಾಗಿದೆ. ಬಹುಶಃ ಸಿದ್ಧಗಂಗಾ ಶ್ರೀಗಳು ಹೇಳಿದ ಹಾಗೆ ಈ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಕಾರ್ಯಕ್ರಮ ಇದಲ್ಲ, ಬದಲಿಗೆ ಬಸವ ಸಂಸ್ಕೃತಿಯನ್ನ, ಬಸವ ತತ್ವವನ್ನ, ಶರಣರ ವಚನಗಳನ್ನ ಪ್ರತಿ ಮನೆಗೆ ಮತ್ತು ಪ್ರತಿಯೊಂದು ವ್ಯಕ್ತಿಗೆ ತೆಗೆದುಕೊಂಡು ಹೋಗುವಂತ ಕಾರ್ಯಕ್ರಮದ ಆರಂಭ ಇದಾಗಬೇಕು ಅಂತ ನನಗೆ ಅನ್ನಿಸ್ತದೆ. ಆ ನಿಟ್ಟಿನಲ್ಲಿ ಗುರುಗಳು ಕೆಲವು ಅನಿಸಿಕೆಗಳನ್ನು ಹೊಂದಿದ್ದಾರೆ. ವಚನಗಳ ಪ್ರಚಾರಕ್ಕೆ, ಪ್ರಸಾರಕ್ಕೆ ಮತ್ತು ಸಂಶೋಧನೆಗೆ ಒಂದು ವಚನ ವಿಶ್ವವಿದ್ಯಾಲಯ ಆಗಬೇಕು ಮತ್ತು ಹಲವಾರು ಕೇಂದ್ರಗಳು ಈ ರಾಜ್ಯದಲ್ಲಿ ರೂಪುಗೊಳ್ಳಬೇಕು. ಆ ಕೇಂದ್ರಗಳು ಯಾರು ಬಸವಾದಿ ಶರಣರಿದ್ದಾರೆ, ಈ ನಾಡಿನಲ್ಲಿ ಶೋಷಿತ ಸಮುದಾಯಗಳಿಗೆ ಸೇರಿದಂತ, ಹಿಂದುಳಿದ ಸಮುದಾಯಗಳಿಗೆ ಸೇರಿದಂತ ಶರಣರು ಯಾರು ಹನ್ನೆರಡನೇ ಶತಮಾನದಲ್ಲಿ ಒಂದು ನಿಜ ಜೀವನದ ಲೌಕಿಕ ಅಧ್ಯಾತ್ಮವನ್ನ ಮುಂದೆಟ್ಕೊಂಡು ಹೋಗಿದ್ದಾರೆ, ಅವರ ಗದ್ದುಗೆಗಳು ಈ ರಾಜ್ಯದಲ್ಲಿ ಅಲ್ಲಲ್ಲಿ ಅನಾಥವಾಗಿದೆ. ಆ ಗದ್ದುಗೆಗಳು ಸ್ಮಾರಕಗಳಾಗಬೇಕು ಮತ್ತು ವಚನ ಪ್ರಸಾರದ ಕೇಂದ್ರಗಳಾಗಬೇಕು ಅನ್ನುವಂಥದ್ದು ಗುರುಗಳ ಆಶಯ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಕೈಗೆತ್ತಿಕೊಂಡು ನಡೆಸ್ತಾರೆ ಅಂತ ನನಗೆ ಅನ್ನಿಸ್ತದೆ. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಎಲ್ಲ ಜಾತಿ ವರ್ಗಗಳಿಗೆ ಸೇರಿದಂತವರು ಈ ಕನ್ನಡ ಧರ್ಮವನ್ನ ಅಪ್ಪಿಕೊಳ್ಳುವುದರ ಮುಖಾಂತರ ಮತ್ತು ವಚನ ತತ್ವಗಳನ್ನ ಮನೆ ಮನಕ್ಕೆ ಮುಟ್ಟಿಸುವಂತ ಮೂಲಕ ನಮ್ಮ ಕರ್ತವ್ಯವನ್ನ ನಿಭಾಯಿಸೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಶರಣು ಶರಣಾರ್ಥಿ.